ಅಸ್ಸಾಮ್ ಎಲ್ಲ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮರಿಗೆ ಮುಂಜಾನೆಯ ಶುಭಕಾಮನೆಗಳು ಈ ಪತ್ರಿಕಾ ಕೊರೆಯ ಉದ್ದೇಶ ಏನಂತ ಹೇಳಿದರೆ ದರ್ಗಾದಲ್ಲಿ ಆಗಿರುವ ಅವ್ಯವಹಾರ ಬಗ್ಗೆ ನಾವು ಸುಮಾರು ಎರಡು ವರ್ಷದ ಹಿಂದೆ ಒಕಪ್ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟಿದ್ವಿ ಫಾರ್ಮ್ ಸೆವೆಂಟಿನಲ್ಲಿ ಕೊಟ್ಟಿದ್ವಿ ಆ ಫಾರ್ಮ್ ಸೆವೆಂಟಿ ಕೊಟ್ಟಿದಂಥದ್ದಲ್ಲಿ ನಾನು ನಮ್ಮ ಮೇನ್ ಒಂದೇದ್ದು ಎನ್ ಎಚ್ನಲ್ಲಿ ಮೂವತ್ತು ಲಕ್ಷ ರೂಪಾಯಿ ಅವ್ಯವಹಾರ ಆಗಿದ್ದು ಎರಡನೇದು ಕಾಂಪ್ಲೆಕ್ಸ್ ತೆರಿಗೆ ಒಂಬತ್ತು ಕಾಂಪ್ಲೆಕ್ಸ್ ತೋರಿಸಿ ಅಲ್ಲಿ ಮೂವತ್ತೊಂಬತ್ತು ಕಾಂಪ್ಲೆಕ್ಸ್ಗಳಿದ್ದಾವೆ ಹಾಗೂ ನಲ್ವತ್ತು ಐವತ್ತು ಶೆಡ್ಗಳಿದ್ದಾವೆ ಅದೇ ಥರ ಮುಂಜಾನೆ ವೆಜಿಟೇಬಲ್ಸ್ ಅಲ್ಲೇ ಮಾರ್ಕೆಟಿಂಗು ನಡೀತಾ ಇದೆ ಹಾಗೆ ಇನ್ನೊಂದು ಏನಂದರೆ ಹುಂಡಿ ಹೊಡಿತಾರೆ ದರ್ಗಾದ ಮೂರು ತಿಂಗಳು ಅಥವಾ ನಾಲ್ಕು ತಿಂಗಳ ವರ್ಷನಲ್ಲಿ ಎರಡು ಸಂತೆ ಹುಂಡಿ ಹೊಡಿತಾರೆ ಆ ಹುಂಡಿ ಹೊಡೆಯೋದಲ್ಲಿ ಮೆಂಟ್ ನಾಟ್ ಮೆಂಟೇನ್ ಅಂತ ಒಕ್ಕಾಫ್ ಅಧಿಕಾರಿಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಅವರೇ ಖುದ್ದು ರಿಪೋರ್ಟ್ ರಾಜ್ಯ ವಕ ಅಧಿಕಾರಿಗೆ ಕಳಿಸಿದ್ದಾರೆ ಆ ಹುಂಡಿ ಹೊಡೆಯೋ ಮುಂದೆ ಒಕಫ್ ಅಧಿಕಾರಿ ಮುಂದಿರಬೇಕು ಬಟ್ ಯಾವುದೇ ರೂಲ್ಸ್ ರೆಗ್ಯುಲೇಷನ್ ಅವರು ಫಾಲೋ ಮಾಡಿಲ್ಲ ಅಂತ ಖುತ್ ಸ್ವತಃ ಜಿಲ್ಲಾ ವಕಫ್ ಅಧಿಕಾರಿಗಳೇ ಹೇಳಿದ್ದಾರೆ ನಾಲ್ಕನೇದು ಪರ್ಫೆಕ್ಟ್ ಬ್ಯಾಂಕ್ ಹದಿನೈದು ಲಕ್ಷ ರೂಪಾಯಿ ಎಫ್ ಡಿ ಇಟ್ಟಿದ್ದಂಥ ಬ್ಯಾಂಕಿನ ಹಣ ಅದು ದುರುಪಯೋಗ ಆಗಿದೆ ತದನಂತರ ದರ್ಗಾ ಮಜೀದ್ನಲ್ಲಿ ಎಪ್ಪತ್ತೆರಡು ಲಕ್ಷ ರೂಪಾಯಿ ಬಂದಂಥ ಆ ಹಣವನ್ನು ದುರುಪಯೋಗವಾಗಿದೆ ಅಂತ ನಾವು ಫಾರ್ಮ್ ಸೆವೆಂಟಿಯಲ್ಲಿ ಪ್ರಕರಣವನ್ನು ನಾವು ತನಿಖೆ ಆಗಲಿ ಅಂತ ನಾವು ಕೊಟ್ಟಿದ್ದೀವಿ ಅದು ನಿಮ್ಮ ಹತ್ರ ಇದೆ ನಮ್ಮ ಕರೆಯುವ ಮೂರು ಇವತ್ತು ನಾವು ಕೊಟ್ಟಂಥ ದೂರು ಫಾರ್ಮ್ ಸೆವೆಂಟಿನಲ್ಲಿ ಐದನೇ ತಾರೀಕು ಹನ್ನೆರಡನೇ ತಿಂಗಳ ಎರಡು ಸಾವಿರ ಇಪ್ಪತ್ತೆರಡಕ್ಕೆ ನಾವು ಕೊಟ್ಟಿದ್ವಿ ಅದನ್ನು ಸ್ವೀಕರಿಸಿ ರಾಜ್ಯ ವಕಫ್ ಮಂಡಳಿ ನಿನ್ನೆ ನಡೆದಂತಹ ರಾಜ್ಯ ರಾಜ್ಯ ವಕಫ್ ಮಂಡಳಿಯ ಸಭೆಯಲ್ಲಿ ಮುನ್ನೂರ ಅರವತ್ತನೇ ಸಭೆಯಲ್ಲಿ ಐದು ಮತ್ತು ಆರು ಅಜೆಂಡಾಗಳಲ್ಲಿ ಅವರು ಚರ್ಚೆ ಮಾಡಿ ಅದನ್ನು ಒಂದು ಸರ್ಕುಲರ್ ಪಾಸ್ ಮಾಡಿದ್ದಾರೆ ಅದರ ಆರ್ಡ್ರ್ ಕಾಪಿ ಇಲ್ಲಿದೆ ಇದು ಆರ್ಡ್ರ್ ಕಾಪಿ ಏನಂತ ಹೇಳಿದ್ದಾರೆ ಇದರಲ್ಲಿ ಕ್ಲಿಯರ್ ಇದೆ ಅವರು ನಮ್ಮ ಫಾರ್ಮ್ ಸೆವೆಂಟೀನಲ್ಲಿ ಬಂದ ಮೂರು ಸತಿ ಅಟೆಂಡ್ ಆಗೋದಿತ್ತು ಅವ್ರು ಬಂದಿಲ್ಲ ಎನ್ಕ್ವೈರಿ ಪ್ರೊಸೆಸ್ನಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡಿಲ್ಲ ಪಾರ್ಟಿಸಿಪೇಟ್ ಮಾಡಲಾರದ ಕಾರಣಕ್ಕೆ ಅವರಿಗೆ ಈಗ ಒಂದು ಆರ್ಡರ್ ಪಾಸ್ ಮಾಡಿದ್ದಾರೆ ರಾಜ್ಯ ವಕಫ್ ಅಧಿಕಾರಿಗಳು ಏನಂತ ಹೇಳಿದರೆ ಇವರ ಮೇಲೆ ಸ್ವೀಲ್ ಹಾಕು ಕ್ರಿಮಿನಲ್ ಪ್ರಕರಣಗಳನ್ನು ದಾಖಲು ಮಾಡಿ ಈ ಹಣವನ್ನು ಮರುಪಾವತಿಸಬೇಕು ಅಂತ ರಾಜ್ಯ ವಕಫ್ ಮಂಡಳಿ ಜಿಲ್ಲಾ ವಕಫ್ ಅಧಿಕಾರಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ ಸೂಚನೆ ಕೊಟ್ಟಿದ್ದಾರೆ ನಾವು ಈಗ ಕಾದು ನೋಡಬೇಕು ಈಗ ರಾಜ್ಯ ಒಕ್ಕಫ್ ಮಂಡಳಿ ಆದೇಶವನ್ನು ಜಿಲ್ಲಾ ಒಕ್ಕ ಅಧಿಕಾರಿಗಳು ಎಷ್ಟು ಬೇಗ ಕ್ರಮ ತೊಗೊತಾಳೆ ಅನ್ನೋದು ಕಾದು ನೋಡಬೇಕನ್ನೋ ಆಗಿದೆ ಅದೇ ಥರ ಈ ಪತ್ರಿಕಾದಲ್ಲಿ ನಾವು ವಿಶೇಷವಾಗಿ ಏನಂತ ಹೇಳಿದರೆ ನಾವು ರಾಜ್ಯ ಒಕ್ಕಫ್ ಮಂಡಳಿಗೆ ಅಭಿನಂದನೆ ಸಲ್ಲಿಸುತ್ತೇವೆ ಯಾಕೆ ಅಂತ ಹೇಳಿದರೆ ನಾವು ಸುಮಾರು ಎರಡು ವರ್ಷದಿಂದ ಹೋರಾಟ ಮಾಡಿದ್ದು ನಾವು ಮಾಡಿದ್ದು ಆರೋಪವನ್ನು ಇನ್ನೊಂದು ರಿಜುವಾತಾಗಿದೆ ಇದರ ಮೇಲ್ನೋಟಕ್ಕೆ ಕಾಣುತ್ತೆ ಅಲ್ಲಿ ಕೋಟಿಗಟ್ಟಲೆ ಅವ್ಯವಹಾರ ನಡೆದಿದೆ ಆದ ಕಾರಣ ನಾವು ರಾಜ್ಯ ಒಕ್ಕ ಮಂಡಳಿಗೆ ಶ್ಯಾಮಿ ರೇಷ್ಮೆ ವತಿಯಿಂದ ಹಾಗೂ ನಮ್ಮ ಕಮಿಟಿ ವತಿಯಿಂದ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ